ನಮಸ್ಕಾರ, ಬಿಗ್ ಡಿಬೇಟ್ಗೆ ಸ್ವಾಗತ. ನಾನು jpshetty. M L C ಟಿಕೆಟ್ಗಾಗಿ ಡೀಲ್ ಪ್ರಕರಣದಲ್ಲಿ ಎಚ್ ಡಿ ಕೆಗೆ ಕಂಟಕ ಎದುರಾಗಿದೆ. ಮಾಜಿ ಸಿಎಂ kumaraswamy ವಿರುದ್ಧ ತನಿಖೆ ಮಾಡುವಂತೆ ಖುದ್ದು ರಾಷ್ಟ್ರಪತಿ ಸೂಚನೆ ನೀಡಿದ್ದಾರೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮಾಜಿ ಮುಖ್ಯಮಂತ್ರಿಯೊಬ್ಬರ ಮೇಲೆ ತನಿಖೆಗೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸೂಚನೆ ಹೋಗಿದೆ. ಇನ್ಮುಂದೆ ಕೇಂದ್ರ ಈ ವಿಷಯದ ಸಂಬಂಧ ಏನೆಲ್ಲ ಮಾಡಬಹುದು ಅನ್ನೋದೇ ಸದ್ಯದ ಬಹುಮುಖ್ಯ ವಿಚಾರ. ಅದುವೇ ಇವತ್ತಿನ bigdebate. ಎಸ್ ವೀಕ್ಷಕರೇ, ನಾವಿವತ್ತು ಚರ್ಚೆ ಮಾಡ್ತಾ ಇರುವಂಥ ವಿಷಯ ಒಂದು M L C seat is equal to forty crore rupees ಅನ್ನುವಂಥದ್ದು. ಯಾಕೆ ಈ ವಿಚಾರವನ್ನು ಇವತ್ತು ಚರ್ಚೆಗೆ ಎತ್ಕೊಂಡಿದ್ದೀವಿ ಅಂತಂದರೆ, ಒಂದು ತಿಂಗಳ ಹಿಂದೆ kumaraswamy ಅವರ ಧ್ವನಿ ಕೇಳಿಸ್ತಾ ಇತ್ತು, ನಲವತ್ತು ಕೋಟಿ ಕೊಡಿ ಎಮ್ ಎಲ್ ಸಿ ಸೀಟ್ ಕೊಡ್ತೀನಿ ಅನ್ನುವಂಥದ್ದು. ಆದರೆ ಮುಖ ಚೆಹರೆ ಅದರಲ್ಲಿ ಕಾಣ್ತಾ ಇರಲಿಲ್ಲ. ಅದೇ ವಿಷಯವನ್ನಿಟ್ಟುಕೊಂಡು ಟಿ ಎಸ್ ತ ಸತ್ಯಾನಂದ ಅನ್ನುವರು ರಾಷ್ಟ್ರಪತಿಗಳಿಗೆ ಇದರ ಬಗ್ಗೆ ಒಂದು ದೂರನ್ನು ಕೊಡ್ತಾರೆ. ಅವರು ಕೂಡ ನ್ಯಾಯವಾದಿಗಳು. ಈಗ president ಸೆಕ್ರೆಟರಿಯೇಟ್ನಿಂದ ಒಂದು ಪ್ರತಿ, ಒಂದು ಪತ್ರ ಎಲ್ಲಿಗೆ ಕೇಂದ್ರ ಗೃಹ ಇಲಾಖೆಗೆ ಹೋಗುತ್ತೆ. ಅದರಲ್ಲಿ ಏನು ಬರೆಯುತ್ತೆ ಅಂತಂದರೆ, enclosed please find for appropriate attention a petition dated seven July two thousand fourteen addressed to the Parliament of India, which is self explanatory. Action taken on the petition may please be communicated to be the petitioner directly under intimation to the secretariat. ಈ ರೀತಿ ಅಂಡರ್ ಸೆಕ್ರೆಟರಿ ಯಾರು ಚಿದಂಬರಂ ಸರ್ಕಾರ ಇರುವಂಥ ಒಂದು ಪತ್ರ ಕೇಂದ್ರ ಗೃಹ ಸಚಿವಾಲಯಕ್ಕೆ ಹೋಗುತ್ತೆ. ಸೊ ಇದರ ಬಗ್ಗೆ ನಾವು ನುರಿತ ತಜ್ಞರಿಂದಲೇ ಕೇಳೋಣ, ಅದು ಏನಾಗ್ಬೋದು, ಏನಾಗತ್ತೆ ಅನ್ನುವಂಥದ್ದು. ಅದಕ್ಕಿಂತ ಮೊದಲು ಏನಾಯಿತು ಆ ಸ್ಟೋರಿ, ಏನಾಗಿತ್ತು ಆ ಸುದ್ದಿ? ರಾಜ್ಯ ರಾಜಕಾರಣವನ್ನು ಬೆಚ್ಚಿ ಬೀಳಿಸಿದ್ದ ಎಂ ಎಲ್ ಸಿ ಟಿಕೆಟ್ಗಾಗಿ ಡೀಲ್ ಪ್ರಕರಣ ಈಗ ಮಾಜಿ ಸಿಎಂ ಎಚ್ ಡಿ kumaraswamy ಗೆ ಮುಳುವಾಗಿದೆ. ಈ ಪ್ರಕರಣ ಸಂಬಂಧ ರಾಷ್ಟ್ರಪತಿಗಳು ಎಚ್ ಡಿ ಕೆ ವಿರುದ್ಧ ತನಿಖೆಗೆ ಸೂಚಿಸಿದ್ದಾರಾ? ಇನ್ನು ಮುಂದೆ ಕೇಂದ್ರ ಈ ಸಂಬಂಧ ಏನೆಲ್ಲ ಆಟ ಆಡಬಹುದು ಅನ್ನೋದೇ ಬಹುಮುಖ್ಯ ಚರ್ಚೆಯ ವಿಚಾರ. ಬನ್ನಿ, ಏನಾಯ್ತು ಅವತ್ತು ಕೇಳೋಣ.
ಇನ್ನ ಹತ್ತು ಹದಿನೈದು ಓಟ್ಗಳು ಹೆಚ್ಚು ಕಡಿಮೆ ಮಾಡ್ಬಿಟ್ರೆ, ಯಾಕೆಂದ್ರೆ ಲಾಸ್ಟ್ ಟೈಮ್ ಏನಾಯ್ತು ನಮಗೆ, ನಮ್ಮ ಚಿತ್ರದುರ್ಗದರು ಚಿತ್ರದುರ್ಗದ ಬಸವರಾಜು, ಅಲ್ಲಿಂದ ಸುನಿಲ್ ಹೆಗಡೆ, ದಿನಕರ್ ಶೆಟ್ಟಿ. ಲಾಸ್ಟ್ ಟೈಮ್ ಏನಾಯ್ತು, ಕಾಂಗ್ರೆಸ್ನರ ಹತ್ರ ಸೀತಾರಾಮ್ ಹತ್ರ ಒಂದೊಂದು ಕೋಟಿ ದುಡ್ಡು ತಗೊಂಡ್ಬಿಟ್ಟವ್ರು ಅವರು. ಈ ಕಾಂಗ್ರೆಸ್ನ ಸೋತಾನ ಜಬ್ಬಾರ್ ಅಂತ ಯಾರೋ ಒಬ್ಬ. ಈ ಬೈರತಿ ಸುರೇಶ ಅಂತೇಳಿ ಒಬ್ಬ ಇಂಡಿಪೆಂಡೆಂಟ್ ಆಗಿ ಇನ್ನೊಬ್ಬ ನಿಂತ್ಕೊಂಡ, ಅವನು ನಾವು ಸಪೋರ್ಟ್ ಕೊಡ್ತಾನೆ, ನಮ್ಮ ಅಡಿಷನಲ್ ಓಟ್ ಕೊಡೋದು. ನಾನು ಅವರಿಗೆ ಐವತ್ತೈವತ್ತು ಲಕ್ಷ ಕೊಡಿಸ್ದೆ ಇವ್ರು ಮೂರು ಜನಕ್ಕೆ. ಐವತ್ತೈವತ್ತು ಲಕ್ಷ ನನ್ನ ಹತ್ರ ದುಡ್ಡು ತಗೊಂಡು ನಾನು ಬುದ್ಧಿವಂತಿಕೆ ಏನಂತ ಮಾಡಿದೆ, ನನಗೆ ಡೌಟ್ ಇದು ಮೊದಲೇ ಗೊತ್ತಿತ್ತಲ್ಲ, ಈ ಮೂರು ಓಟ್ನ ತೆಗೆದು ನಾನು ಬೈರತಿ ಸುರೇಶ್ಗೆ ಹಾಕಿದೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನಂಬಿಕೆ ಇದ್ದರ್ನ ಏನು ಮಾಡಿದೆ, ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್ಗೆ ಹಾಕೊಂಡೆ. ನಾನು ಏನಾದರೂ ಇವ್ರು ಮೂರು ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್ಗೆ ಹಾಕ್ಬಿಟ್ಟಿದ್ರೆ ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್ ಎರಡು ಸಕ್ಸಸ್ ಆಯ್ತು. ಆಗ ಎರಡು ಸಕ್ಸಸ್ ಆದವು. ಸದ್ಯ ಅವನು ಬೇರೆ ಬೇರೆ ಕಡೆ ಆಪರೇಟ್ ಮಾಡಿ ಎಕ್ಸೆಸ್ ಓಟ್ ತಗೊಂಡ್ಬಿಟ್ಟಿದ್ದ ಅವನು, ಅದರಿಂದ ಬಚಾವಾದವು. ಇದು ಈ ಮೂರು ಜನ ನನ್ನ ಪಾರ್ಟಿಯವರು ಅಂತ ನಂಬ್ಕೊಂಡು ನಾನು ಐವತ್ತು ಲಕ್ಷ ಕೊಟ್ಟಿದ್ದಿಲ್ಲ ಅಂತೇಳಿ ಇಲ್ಲ ಇಲ್ಲಿ ಇಲ್ಲಿ ಅಲಾಟ್ಮೆಂಟ್ ಮಾಡ್ಬಿಟ್ಟಿದ್ರೆ ಸುತ್ತಿಗೆ ಕುಂತಿದ್ದ.
ಇಲ್ಲಿ ಇತ್ತೀಚಿನ ರಾಜಕಾರಣ ಎಲ್ಲಿಗೆ ಹೋಗಿ ನಿಲ್ತಿದೆ ಅಂತಕ್ಕಂಥ ವಿಷಯನ ಜನರಲ್ ಆಗಿ ಚರ್ಚೆ ಮಾಡಿದ್ದೇನೆ. ಇಲ್ಲಿ ಪ್ರಶ್ನೆ jds ಪಕ್ಷದ ಶಾಸಕರುಗಳೆಲ್ಲ ಭ್ರಷ್ಟರು, ಇನ್ನುಳಿದವರೆಲ್ಲ ಹರಿಶ್ಚಂದ್ರು ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ.
ಈಗ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಇಡೀ ಜಗತ್ತೆಲ್ಲ ಕಣ್ಣು ಮುಚ್ಕೊಂಡಿದೆ ಅಂತ ಹೇಳಕ್ ಬರೋದಿಲ್ಲ. ಯಾರು ತಪ್ಪು ಮಾಡಿದಾರೆ ಅವ್ರದ್ದು ತಪ್ಪು, ಭ್ರಷ್ಟಾಚಾರ ಯಾರು ಮಾಡಿದಾರೆ ಅವ್ರು ಭ್ರಷ್ಟಾಚಾರ ಅಲ್ವಾ? ನಾನು ಎಲ್ಲರೂ ಮಾಡ್ತಾವ್ರೆ ನಾನು ಮಾಡ್ತೀನಿ ಅನ್ನೋದು ಕೂಡ ಅದು it is not a defence. ಅದನ್ನ ಜನ ಯಾರು ಕೂಡ ಮೆಚ್ಚಲ್ಲ.
ಇವಾಗ ತಮಗೆಲ್ಲ ಗೊತ್ತಿದೆ, ಈಗ ಇದೇನು open secret, B J P Congress ದಳಗಳಲ್ಲಿ B ಫಾರಮ್ಗೆ ಹತ್ತು ಕೋಟಿ ಇಪ್ಪತ್ತು ಕೋಟಿ ತಗೊಂತಾರೆ, ಇನ್ನು ಎಮ್ ಎಲ್ ಸಿಗೆ ತಗೊಳಲ್ಲ ಅಂತಕ್ಕಂಥದ್ದನ್ನ ಯಾರೇನು ಅನುಮಾನ ಪಡಬೇಕಾಗೇನಿಲ್ಲ. ಇದು ರಾಜಕಾರಣ ಅನ್ನೋದು ಇವತ್ತೊಂದು ವ್ಯಾಪಾರೀಕರಣ ಆಗ್ಬಿಟ್ಟದೆ. ಹೇಗೆ ಮಾರ್ಕೆಟಲ್ಲಿ ಸೆಟ್ರ್ ಬಂಡವಾಳ ಹಾಕಿ ಬಂಡವಾಳನ ವಾಪಸ್ ತಗೊಂತಾರೋ ಆ ರೀತಿ ಆಗಿಬಿಟ್ಟಿದೆ. ಅದರಿಂದ ಇದನ್ನೇನು ಅನುಮಾನ ಪಡ್ತಕ್ಕಂಥದ್ದಿಲ್ಲ.
ಜೆಡಿಎಸ್ನ ಎಂಎಲ್ಸಿ ಟಿಕೆಟ್ಗಾಗಿ ನಲವತ್ತು ಕೋಟಿ ರೂಪಾಯಿ ಬೇಡಿಕೆ ಕುರಿತ ಮಾತುಕತೆಯ ಸಿಡಿ ಬಿಡುಗಡೆಯಾಗಿತ್ತು. kumaraswamy ಸಂಭಾಷಣೆಯುಳ್ಳ ಸಿಡಿ ಬಿಡುಗಡೆಯಾಗಿತ್ತು. ಬಿಜಾಪುರದ jds ಮುಖಂಡ ವಿಜಯಗೌಡ ಪಾಟೀಲ್ ಬೆಂಬಲಿಗರು ಮಾಧ್ಯಮಗಳಿಗೆ ಸಿಡಿ ಬಿಡುಗಡೆ ಮಾಡಿದ್ರು. ಎಂಎಲ್ಸಿ ಚುನಾವಣೆಯಲ್ಲಿ ಮತ ಹಾಕಲು ಶಾಸಕರು ಕೋಟಿ ರೂಪಾಯಿ ಹಣ ಕೇಳ್ತಾರೆ ಅನ್ನೋ kumaraswamy ಸಂಭಾಷಣೆಯು ಈ ಸಿಡಿಯಲ್ಲಿತ್ತು. ಈ ವಿಷಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತ್ತು.
I don't know.
ಇದೀಗ ಈ ವಿವಾದ ತನಿಖೆಯ ಹಂತಕ್ಕೆ ಬಂದು ನಿಂತಿದೆ. ಮಾಜಿ ಸಿಎಂ kumaraswamy ವಿರುದ್ಧ ತನಿಖೆ ಮಾಡುವಂತೆ ಖುದ್ದು ರಾಷ್ಟ್ರಪತಿ ಸೂಚಿಸಿದ್ದಾರೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮಾಜಿ ಮುಖ್ಯಮಂತ್ರಿಯೊಬ್ಬರ ಮೇಲೆ ತನಿಖೆಗೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸೂಚನೆ ಹೋಗಿದೆ. ಇಲ್ಲಿ ಮುಖ್ಯವಾದ ವಿಚಾರ, jds ಮಾತ್ರ ಕಣ್ಮುಚ್ಚಿ ಹಾಲು ಕುಡಿದಿದ್ಯಾ ಅಥವಾ ಇನ್ನುಳಿದ ಪಕ್ಷಗಳಲ್ಲೂ ಇಂಥದ್ದು ನಡೆದಿದ್ಯಾ ಅನ್ನೋದು. ತಪ್ಪು ಆಗಿರೋದಂತೂ ನಿಜ, ಆದ್ರೆ ತಪ್ಪನ್ನ ಒಂದೇ ಪಕ್ಷ ಮಾಡಿದೆ ಅಂತ ಹೇಳೋದಾದ್ರೂ ಹೇಗೆ? ಇದನ್ನ ಜನರೇ ನಿರ್ಧರಿಸಬೇಕಿದೆ.
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಲೋಕಕ್ಕೆ ಗೊತ್ತಾಗಲ್ವಾ ಅಂತ ಮುಖ್ಯಮಂತ್ರಿಗಳೇನೋ ಹೇಳಿದ್ರು. ಆದರೆ ಇಲ್ಲಿ ಬೆಕ್ಕಲ್ಲ, ಬೆಕ್ಕುಗಳು ಕಣ್ಮುಚ್ಕೊಂಡು ಹಾಲು ಕುಡಿತಾವೆ, ಜಗತ್ತೇ ಅವರನ್ನ ನೋಡ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯತ್ವ ಬಿಕರಿಗಿಟ್ಟಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿದೆಯಾ? ವಿಡಿಯೋ ಜರ್ನಲಿಸ್ಟ್ ರತಿಕಾಂತ್ ಜೊತೆ B A Arun, Samaya news, Bengaluru.
S, ಒಂದು ಎಮ್ ಎಲ್ ಸಿ ಸೀಟಿಗೆ ನಲವತ್ತು ಕೋಟಿ ರೂಪಾಯಿ. ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಯಾಕಂತಂದರೆ ಬಸವರಾಜ್ ಹೊರಟ್ಟಿ ಬರ್ತಾರೆ, J D S M L C ಹುಬ್ಬಳ್ಳಿಯಿಂದ ನೇರ ಪ್ರಸಾರದಲ್ಲಿರ್ತಾರೆ. ಇನ್ನು ಉಗ್ರಪ್ಪ ಅವರು ಇರ್ತಾರೆ, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಜಗದೀಶ್ ಕುಮಾರ್ ಅವರಿದ್ದಾರೆ, ಬಿ ಜೆ ಪಿ ಶಾಸಕರು, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ರವೀಂದ್ರ ರೇಷ್ಮೆ ಹಿರಿಯ ಪತ್ರಕರ್ತರು ಜಾಯ್ನ್ ಆಗ್ತಾರೆ ನಮ್ಮ ಜೊತೆ. ಇದಕ್ಕಿಂತ ಹೆಚ್ಚಾಗಿ ನಾವೊಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ತೊಗೊಳ್ಳೋದಕ್ಕಿಂತ ಮೊದಲು ಒಂದು ವಿಚಾರ ಹೇಳ್ತೀನಿ. ಉಗ್ರಪ್ಪ ಅವರು ವಿಧಾನ ಪರಿಷತ್ ಸದಸ್ಯರು. ಬಹುಶಃ ಅವರಿಗೆ ಎಮ್ ಎಲ್ ಎ ಟಿಕೆಟ್ ಸಿಕ್ಕಿದರೂ ಕೂಡ ಅವರ ಟಿಕೆಟ್ ಸ್ವೀಕರಿಸ್ತಾರಾ ಇಲ್ವೋ ಅನ್ನೋದು ಒಂದು ಅಪಧೈರ್ಯ ನನಗಿದೆ. ಯಾಕಂದರೆ ಅಷ್ಟು ಖರ್ಚು ಮಾಡೋಕ್ಕಾಗತ್ತ ಅವರಿಂದ. ಯಾಕಂದರೆ ಒಂದು ಕೋಟಿ ಒಂದು ಮನೆ ಕಟ್ಟಿಸಿದ್ದಾರೆ ಅವರು, ಒಂದು ಕೋಟಿ ಸಾಲ ಇರಬೇಕು ಮೋಸ್ಟ್ಲಿ ನಿಮಗೆ. ಸೊ ಅದರ ಬಗ್ಗೆ ಚರ್ಚೆ ಮಾಡೋಣ ಒಂದು ಬ್ರೇಕ್ ಆದಮೇಲೆ.